ಬಳ್ಳಾರಿ ನಗರದ ತಾಳೂರು ರಸ್ತೆಯ ಎಸ್ಬಿಐ ಬ್ಯಾಂಕ್ನ ಎಟಿಎಂ ಅನ್ನು ದೋಚಲು ಪ್ರಯತ್ನಿಸುತ್ತಿದ್ದ ಇಬ್ಬರು ಆರೋಪಿಗಳನ್ನು ಬಂಧಿಸುವಲ್ಲಿ ಬಳ್ಳಾರಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶೋಭಾರಾಣಿ ತಿಳಿಸಿದರು. ಇಪ್ಪತ್ತೇಳು ವರ್ಷದ ಜೆ ಅವಿನಾಶ್ ಮತ್ತು ಇಪ್ಪತ್ತೊಂಬತ್ತು ವರ್ಷದ ಕೆಜೆ ಶಿವರಾಜ್ ಬಂಧಿತ ಆರೋಪಿಗಳು. ನಗರದಲ್ಲಿ ಎಸ್ಪಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಜುಲೈ ಮೂವತ್ತರ ರಾತ್ರಿ ಹತ್ತು ಗಂಟೆಯಿಂದ ಜುಲೈ ಮೂವತ್ತೊಂದರ ಬೆಳಗಿನ ಜಾವ ಆರು ಗಂಟೆಯ ಮಧ್ಯದಲ್ಲಿ ಈ ಕಳ್ಳತನ ಯತ್ನ ನಡೆದಿತ್ತು. ಬಳ್ಳಾರಿ ನಗರದ ತಾಳೂರು ರಸ್ತೆಯ ಹದಿಮೂರನೇ ಕ್ರಾಸ್ ಪಕ್ಕದಲ್ಲಿರುವ ಎಸ್ಬಿಐ ಬ್ಯಾಂಕ್ ಎಟಿಎಂ ಯಂತ್ರದ ಗ್ಲಾಸ್ ವಾಲ್ ಅನ್ನ ಇಟ್ಟಿಗೆಗಳಿಂದ ಹೊಡೆದು ಹಾಕಿದ ಖದೀಮರು ಎರಡು ಸಿಸಿಟಿವಿ ಕ್ಯಾಮೆರಾಗಳನ್ನು ಹೊಡೆದು ಎಟಿಎಂ ಯಂತ್ರದಲ್ಲಿರುವ ಹಣವನ್ನ ಎಗರಿಸಲು ಮುಂದಾಗಿದ್ದರು. ಈ ವೇಳೆ ಹೊರಗಡೆ ಜನರು ಓಡಾಡುವುದನ್ನ ಗಮನಿಸಿದ ಖದೀಮರು ಅಷ್ಟಕ್ಕೆ ಬಿಟ್ಟು ಪರಾರಿಯಾಗಿದ್ದರು. ಖದೀಮರ ಈ ವಿಫಲ ಯತ್ನದ ಬಗ್ಗೆ ಬೆಳಗ್ಗೆ ಪೊಲೀಸರ ಗಮನಕ್ಕೆ ತರಲಾಗಿತ್ತು. ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣವನ್ನ ದಾಖಲು ಮಾಡಿ ತನಿಖೆ ನಡೆಸಲಾಗಿತ್ತು ಎಂದು ಎಸ್ಪಿ ವಿವರಿಸಿದರು.
ಆ, ಒಂದು ಕೇಸ್ ಆಗಿರುತ್ತೆ. ಖಾಜಾ ಮಯುದ್ದೀನ್ ಬಿಜಾಪುರದವರು, C M S Info System senior executive ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅವರ ತಾಳೂರು ರೋಡಲ್ಲಿರುವಂಥ S B I A T M ಯಾರೋ ಅಟೆಂಪ್ಟ್ ಮಾಡಿರ್ತಾರೆ ಅಂತ ಹೇಳಿ ಇದ್ರ ಬಗ್ಗೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು. ಶಿವಕುಮಾರ್ ರವರ ಮುಂದಾಳತ್ವದಲ್ಲಿ ಡಾಕ್ಟರ್ ಸಂತೋಷ್ ಚೌಹಾನ್, ಸಿರುಗುಪ್ಪ ಉಪವಿಭಾಗ ಅಧಿಕಾರಿ ಹಾಗೂ city sub division D S P Nandareddy ಒಳಗೊಂಡಂತೆ ಐದು ತಂಡಗಳನ್ನು ರಚನೆ ಮಾಡಿದ್ದು, ಇದರಲ್ಲಿ ಪಿ ಎಸ್ ಇನ್ಸ್ಪೆಕ್ಟರ್ಗಳಾದ ಸಿ ಪಿ ಗ್ರಾಮಾಂತರ ಸತೀಶ್, ಇನ್ಸ್ಪೆಕ್ಟರ್ ಅಯ್ಯನಗೌಡ ಪಾಟೀಲ್, ಸುಭಾಷ್ ಚಂದ್ರ, ಮಹಾಂತೇಶ್, ರವಿಚಂದ್ರ, ಮೊಹಮ್ಮದ್ ರಫೀಕ್, ಪಿ ಎಸ್ ಐಗಳಾದ ಹೊನ್ನಪ್ಪ, ಸುರೇಶಪ್ಪ, ಶ್ರೀನಿವಾಸು, ಕೃಷ್ಣ ಒಳಗೊಂಡಂತೆ ತನಿಖಾ ತಂಡವನ್ನು ರಚಿಸಿದ್ದು, ಇದರಲ್ಲಿ ಅವಿನಾಶ್ ಮತ್ತು ಶಿವರಾಜ್ ಅನ್ನೋ ಎರಡು ಆರೋಪಿಗಳನ್ನ ದಸ್ತಗಿರಿ ಮಾಡಲಾಗಿದೆ. ಇದರಲ್ಲಿ ಅವಿನಾಶ್ ರವರು ಒಂದು ಇಟ್ಟಿಗೆಯನ್ನ ತಗೊಂಡು ಎ ಟಿ ಎಮ್ಗೆ ಹೊಡೆಯೋ ಹೊಡಿತಾರೆ. ಶಿವರಾಜ್ ರವರು ಅವರನ್ನ ಯಾರಾದರೂ ಜನಗಳು ಬಂದ್ರೆ ಅಂತೇಳಿ ಅದನ್ನ ವಾಚ್ ಮಾಡಲಿಕ್ಕೆ ನಿಂತಿರ್ತಾರೆ. ಸೊ ಈಗ ಎರಡೂ ಇಬ್ಬರು ಅಕ್ಯೂಸ್ಡನ್ನು ಅರೆಸ್ಟ್ ದಸ್ತಗಿರಿ ಮಾಡಿ.
ಯಾವ ಊರವ್ರು ಮೇಡಮ್?
ಇಬ್ರು ಬಳ್ಳಾರಿಯವರೇ, ಬಳ್ಳಾರಿಯವರು.
ಬಳ್ಳಾರಿ. ಯಾವ ಏರಿಯಾ?
ಭಗತ್ ಸಿಂಗ್ ನಗರ್, ಭಗತ್ ಸಿಂಗ್ ನಗರ್.
ಹಿಂದೆ ಈ ತರದ ಪ್ರಕರಣಗಳಲ್ಲಿ ಏನಾದ್ರು ಭಾಗ ಭಾಗಿಯಾಗಿದ್ರ ಮೇಡಮ್?
ಇಲ್ಲ, ಅವಿನಾಶ್ ಅನ್ನೋರು ಸಿವಿಲ್ ಇಂಜಿನಿಯರ್ ಮಾಡ್ತಾ ಆಗಿದ್ದಾರೆ. ಅವರು ಬಿ ಇ ಮಾಡಿರ್ತಾರೆ. ಅವರು ಸಿವಿಲ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಶಿವರಾಜ್ ಅನ್ನೋರು ಒಂದು ಮೊಟ್ಟೆ ಅಂಗಡಿ ಇಟ್ಟಿರ್ತಾರೆ. ಅಲ್ಲೇ ತಾಳೂರು ರಸ್ತೆಯಲ್ಲಿ ಮೊಟ್ಟೆ ಅಂಗಡಿ ವ್ಯಾಪಾರ ಮಾಡ್ತಾ ಇರ್ತಾರೆ.
ಮೇಡಮ್, ಅಂದ್ರೆ
ಮೇಡಮ್, ಕಾರಣ ಏನಾದರೂ ಗೊತ್ತಾಯ್ತಾ ಮೇಡಮ್? ಏನಕ್ಕೆ ಮಾಡಿದಾರಂತೆ?
ಇಲ್ಲ, ಎ ಟಿ ಎಮ್ ಅಟೆಂಪ್ಟ್ ಮಾಡ್ಬೇಕಂತ. ಬಟ್ ಏನಂದ್ರೆ ಅವಿನಾಶ್ ಅನ್ನೋರ್ಗೆ ಸ್ವಲ್ಪ ಫ್ರಸ್ಟ್ರೇಷನ್ ಸಹ ಇರುತ್ತೆ.
ಪ್ರಕರಣ ಭೇದಿಸಲು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಕೆಪಿ ರವಿಕುಮಾರ್ ಅವರ ಮುಂದಾಳತ್ವದಲ್ಲಿ ಸಿರುಗುಪ್ಪ ಉಪವಿಭಾಗದ ಡಿಎಸ್ಪಿ ಡಾಕ್ಟರ್ ಸಂತೋಷ್ ಚವ್ಹಾಣ್, ಬಳ್ಳಾರಿ ನಗರದ ಡಿಎಸ್ಪಿ ನಂದರೆಡ್ಡಿ ಅವರ ನೇತೃತ್ವದಲ್ಲಿ ಐದು ತಂಡಗಳನ್ನು ರಚಿಸಲಾಗಿತ್ತು. ಈ ತಂಡಗಳಲ್ಲಿ ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಎನ್ ಸತೀಶ್, ಬಳ್ಳಾರಿ ನಗರ ಉಪವಿಭಾಗದ ಪೊಲೀಸ್ ಇನ್ಸ್ಪೆಕ್ಟರ್ ಅಯ್ಯನಗೌಡ ಪಾಟೀಲ್, ಸುಭಾಷ್ ಚಂದ್ರ ಮಹಂತೇಶ್, ರವಿಚಂದ್ರ, ಮೊಹಮ್ಮದ್ ರಫಿ, ಪಿಎಸ್ಐಗಳಾದ ಹೊನ್ನಪ್ಪ, ಸುರೇಶಪ್ಪ, ಎಎಸ್ಐಗಳಾದ ಶ್ರೀನಿವಾಸ್, ಡಿ ಕೃಷ್ಣ, ಪಿಸಿಗಳಾದ ಭೋವಿ ತಿಮ್ಮಪ್ಪ, ಮಂಜುನಾಥ್, ಚಂದ್ರಶೇಖರ್, ತಿಮ್ಮಪ್ಪ, ಶಿವರಾಜ್, ದೊಡ್ಡಬಸವನಗೌಡ, ಎಚ್ಸಿಗಳಾದ ನಾಗರಾಜ್, ಸರ್ದಾರ್, ಅನ್ವರ್, ಪ್ರಶಾಂತ್, ಎಎಚ್ಸಿಗಳಾದ ಕೃಷ್ಣ, ಸಿ ವಿಜಯ್ ಕುಮಾರ್, ರೇವಣ್ಣ ಮತ್ತಿತರರು ತಾಂತ್ರಿಕ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಣೆ ಮಾಡಿದ್ದರು. ಈ ಪ್ರಕರಣ ದಾಖಲು ಆದ ಮೂವತ್ತು ತಾಸುಗಳ ಒಳಗಾಗಿ ಆರೋಪಿಗಳಾದ ಜೆ ಅವಿನಾಶ್, ಕೆಜೆ ಶಿವರಾಜ್ ಅವರನ್ನ ಬಂಧಿಸಿದ್ದಾರೆ. ಕೃತ್ಯಕ್ಕೆ ಬಳಸಿದ ವಾಹನ ಹಾಗೂ ಆಯುಧವನ್ನ ವಶಪಡಿಸಿಕೊಳ್ಳಲಾಗಿದೆ ಎಂದು ಎಸ್ಪಿ ಡಾಕ್ಟರ್ ಶೋಭಾರಾಣಿ ತಿಳಿಸಿದ್ದಾರೆ.
ತನಿಖಾ ನಂತರ ಗೊತ್ತಾಗುತ್ತೆ.
ಈ ಹಿಂದೆ ಯಾವ ಕೇಸ್ಗಳಲ್ಲಿ ಏನು ಇರಲಿಲ್ಲ.
ಹಿಂದೆ ಯಾವ ಕೇಸು ಇಲ್ಲ.
ಅಲ್ಲ ಮೇಡಮ್, ಏನೋ ಕುಡ್ಕೊಂಡು ಈಗ ಇದು ಎಡೆ ತಗೊಂಡು ಅಥವಾ ಕಲ್ ತಗೊಂಡು ಏನೋ ಎಸ್ತಿದ್ದಾರೆ ಅಂತ
ಅಲ್ಲ, ಕುಡ್ದಿರ್ತಾರೆ ಅವರು ಇಬ್ರು. ಪಾರ್ಟಿ ಮಾಡಿ ನಂತರ ಇದು ಇನ್ಸಿಡೆಂಟ್ ಆಗಿದೆ. ಬಟ್ ಇಂಟೆನ್ಷನ್ ಏನು, ದುಡ್ಡಿಗಾಗಿ ಮಾಡಿದಾರ, ಏನು ಯಾವುದು ಉದ್ದೇಶ ಅನ್ನೋದು ಗೊತ್ತಿಲ್ಲ. ಎ ಟಿ ಎಮ್ನ ಅಟೆಂಪ್ಟ್ ಮಾಡ್ಬೇಕಂತ ಬಂದಿದ್ದಾರೆ.
ಅಲ್ಲ ಮೇಡಮ್, ಮದ್ಯ ಕುಡಿದು ಮಾಡಿರೋದಂತ ಪ್ರೂವ್ ಆಗಿದೆಯಾ ನಿಮ್ಮ ತನಿ ಇದರಲ್ಲಿ, ಪ್ರಾಥಮಿಕ ಇದರೊಳಗೆ ವಿಚಾರಣೆಯಲ್ಲಿ?
ಪ್ರಾಥಮಿಕ ವಿಚಾರಣೆಯಲ್ಲಿ ಅವರು ಎ ಟಿ ಎಂ ಅಟೆಂಪ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಪ್ರೂವ್ ಆಗಿದೆ.
ಕುಡಿದಿರೋದು ಗೊತ್ತಿಲ್ಲ.
ಕುಡ್ದಿದ್ದಾರೆ, ಕುಡ್ದಿದ್ರು ಅಂತೇಳಿ ಅವ್ರು ಮಾಡಿದ್ದಾರೆ.
ಅದೇ ಕುಡಿದ್ಬಿಟ್ಟು ಅಟೆಂಪ್ಟ್ ಮಾಡಕ್ ಬಂದಿದ್ದಾರೆ.
ಯಾವ ಮೇಡಮ್ ಇವರ ದಸ್ತಗಿರಿ ಮಾಡಿದ್ದು?
ನಿನ್ನೆ ಐ ಐದು ಮೂವತ್ತು ಸಮಯದಲ್ಲಿ ಅನ್ನಪೂರ್ಣ ಲೇಔಟಲ್ಲಿ ಅರೆಸ್ಟ್ ಮಾಡಿದ್ರು.
ಮೇಡಮ್, ಈ ಕಳ್ತನ ಒಳಗಡೆ
ಸಂಜೆ ಸಂಜೆ ಐದು.
ಸಂಜೆ.
ನುಗ್ಗುವಾಗ ಅವ್ರೇನಾದ್ರೂ ಹಿಂಗ್ ಮಾಸ್ಕ್ ಹಾಕೊಂಡು ಸೇಫ್ಟಿ ಪ್ರಿಕಾಷನ್ಸ್ ಮಾಡ್ಕೊಂಡಿದ್ರೆ ಹೆಂಗೆ ಮೇಡಮ್?
ಮಾಸ್ಕ್ ಏನು ಹಾಕಿಲ್ಲ ಅವರು.
ಹಾಂ.
ಯಾಕೆಂದ್ರೆ ಅವಾಗ ಕರೆಂಟ್ ಹೋಗಿರುತ್ತೆ. ಅವ್ರು ಮಾಡಿರೋ ಟೈಮಲ್ಲಿ ಕರೆಂಟ್ ಹೋಗಿರುತ್ತೆ.
ಹಾಂ.
ಹಂಗಾಗಿ ಅವ್ರೇನು ಮಾಸ್ಕ್ ಏನು ಯೂಸ್ ಮಾಡಿಲ್ಲ. ಬಟ್ ಎ ಟಿ ಎಮ್ ಒಳಗಡೆ ಇರುವಂಥ ಕ್ಯಾಮ್ರಾ ವರ್ಕ್ ಮಾಡದೇ ಇರೋ ಕಾರಣ ಅದು ಏನು ಇದಾಗಿರ್ಲಿಲ್ಲ, ರೆಕಾರ್ಡಿಂಗ್ ಆಗಿಲ್ಲ ಎ ಟಿ ಎಮ್ ಕ್ಯಾ ಇದ್ರೊಳಗೆ.
ಮೇಡಮ್, ಅವ್ರು ಬ್ಯಾಂಕ್ನವ್ರಿಗಾದ್ರೆ ಹೇಳ್ಬೇಕಲ್ಲ.
ಬಹುತೇಕ ಸಿಟಿಯಲ್ಲಿ.
ಮೇಡಮ್ ತಾವು ಈ ಥರ ಕ ವರ್ಕ್ ಮಾಡೋದಿಲ್ಲ ಅಂದ್ರೆ ಅವ್ರೇನು ಮಾನಿಟರೇ ಮಾಡಲ್ಲ.
ಇಲ್ಲ, ಈಗಾಗಲೇ ನಾವು ಬ್ಯಾಂಕ್ ಅವ್ರಿಗೆ ಕರೆದು ತುಂಬ ಸತಿ ಮೀಟಿಂಗ್ ಸಹ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಎಲ್ಲ ಕ್ಯಾಮ್ರಾಸು ಎಲ್ಲ ವರ್ಕ್ ಮಾಡ್ಬೇಕಂತ. ಇವಾಗ ಅವ್ರಿಗೆ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದೆ, ಎಲ್ಲ ಚೆಕ್ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೀವಿ.
ಯಾಕಂದ್ರೆ ಅವ್ರದ್ದು ಪ್ರೈಮರಿ ಡ್ಯೂಟಿ ಮೇಡಮ್. ಇಲ್ಲ ಅಂದ್ರೆ ಪೊಲೀಸರ ಮೇಲೆ ಬ್ಲೇಮ್ ಮಾಡ್ತಾ ಕೊಡ್ತಾರೆ, ಯಾರು ನೋಡಲಿಲ್ಲ ಮಾಡಲಿಲ್ಲ.
ಇಲ್ಲಾಂದ್ರೆ ಯಾಕೆಂದ್ರೆ ಈಗ ಎಸ್ ಬಿ ಐ ಬ್ಯಾಂಕ್ಸ್ ಅವರು ಮೇಂಟೆನೆನ್ಸ್ಗೆಲ್ಲ ಔಟ್ಸೋರ್ಸ್ ಕೊಟ್ಟಿದ್ದಾರೆ ಅವರು ಬೇರೆ ಕಂಪನಿಗೆ. ಇದರಲ್ಲಿ C M S info system ಆ ಒಂದು ಕಂಪನಿಗೆ ಔಟ್ಸೋರ್ಸ್ ಕೊಟ್ಟಿರ್ತಾರೆ ಅವರು ಮೇಂಟೆನೆನ್ಸ್.
ಮೇಡಮ್, ಈಗ ಬಳ್ಳಾರಿ ನಗರ ಸೇರಿದಂತೆ ಒಟ್ಟು ಜಿಲ್ಲೆಯಲ್ಲಿ ಎ ಟಿ ಎಮ್ಗಳಿಗೆ ಭದ್ರತೆನೇ ಇಲ್ಲ ಮೇಡಮ್. ಯಾಕಂದ್ರೆ ಯಾರು ಸೆಕ್ಯೂರಿಟಿಗಳು ಈಗ ಜಾಸ್ತಿ ಇರೋದಿಲ್ಲ. ನೈಟ್ ಟೈಮಲ್ಲಿ ಕೆಲವೊಂದು ಟೈಮ್ ಎಲ್ಲಿ ಈ ಇಕ್ಕಟ್ಟಿನ, ಅಂದ್ರೆ ಆಯಕಟ್ಟಿನ ಪ್ರದೇಶ ಇದಾವಲ್ಲ, ಅಲ್ಲಿ ಕ್ಲೋಸ್ ಮಾಡ್ಬೇಕಂತ ಇರುತ್ತೆ, ಅದನ್ನು ಓಪನ್ ಇರ್ತಾವೆ ಮೇಡಮ್ ಎ ಟಿ ಎಮ್ಗಳು. ಅಲ್ಲಿ ಏನೂ ಪ್ರಿಕಾಷನ್ಸ್ ಇರೋದಿಲ್ಲ. ಹಂಗಾಗಿ ಅವುಗಳ ಟಾರ್ಗೆಟ್ ಆಗ್ತಾ ಇದಾವೆ ಮೇಡಮ್.
ಇಲ್ಲ, ಬಳ್ಳಾರಿ ಅಂತ ಇಲ್ಲ, ಇದು ಇಡೀ ಸ್ಟೇಟಲ್ಲಿ ಎಲ್ಲಿ ಎಲ್ಲ ಕಡೆನೂ ಇಷ್ಟೇ. ಎ ಟಿ ಎಮ್ಗೆ ಸೆಕ್ಯೂರಿಟಿ ನೇಮಕ ಮಾಡಿರುವಂಥದ್ದು ಎಲ್ಲೂ ನಾವು ನೋಡಿಲ್ಲ. ಎ ಟಿ ಎಂ ಸೆಕ್ಯೂರಿಟಿ ಕೆಲವೊಂದು ಎ ಟಿ ಎಮ್ಸ್ ಬ್ಯಾಂಕ್ ಪಕ್ಕದಲ್ಲೇ ಇರುತ್ತಲ್ಲ, ಅದಕ್ಕೆ ಸೆಕ್ಯೂರಿಟಿ ಇರುತ್ತೆ ಹೊರತು I mean separate A T M ಇರುವಂಥದಕ್ಕೆ ಎಲ್ಲೂ.